ಈಗ ತೆಗಿದಿಲ್ಲ.
ಕಡಿದ್ ಹಾಕ್ತಾಳೆ ಸೋನು.
ಆ ಕಡೆ ನೋಡ್ರಿ, ಆ ಕಡೆ ಸೋನಿ ಕಡೆ ನೋಡ್ರಿ ಎಲ್ಲಾರು.
ಇಲ್ಲ ಬಿಡ.
ತಡ್ ತಡ್ ತಡ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಲಕ್ಷ್ಮಿಕ, ಎಲ್ಲಾರು ಈ ಕಡೆ ನೋಡ್ರಿ, ಫೋಟೋಕ ನೋಡ್ರಿ ಈ ಕಡೆ. ಹಾ,
ಕೈ ಮಾಡ.
ಇಲ್ಲಿ ನೋಡ್ರಿ ಅಮ್ಮು.
ಮಾತಾಡ್ಬೇಡ್ರಿ. ಹಾಂ.
ಸೋನು, ಐ ಸೋನು.
ಪ್ರಾಣಿ ಅಂದ್ರೆ ಭಾಳ ಇಷ್ಟ ರೀ. ಅದನ್ನು ತೊಗೊಂಬಂದು ನಾವು ಸಾಕಿದ್ದೀವಿ ರೀ. ಅದು ನಮಗೆ ಭಾಳ ಇಷ್ಟ ಆಗೈತಿ. ನಮ್ಮ ಮಗಳ ಥರ ನಾವು ನೋಡ್ಕೊಂಡೇವಿ. ಅದೀಗ ಪ್ರೆಗ್ನೆಂಟ್ ಆಗೈತೆ ರೀ. ಅದ್ರದ್ದು ನಾವೆಲ್ಲ ಸೀರೆ ಕಾರ್ಯ ಮಾಡೇವಿ. ಅದ್ರದ್ದು ಹಿಂಗೆ ಎಲ್ಲ ಕಾರ್ಯ ಮಾಡ್ಕೊತ ಹೋಕ್ಕೇವೆ ರೀ. ನಾವು ಊರಿಗದು ಹೋದ್ರೆ ಕರ್ಕೊಂಡು ಹೋಕ್ಕೇವೆ ರೀ ಕಾರ್ ಗಾಡ್ಯಾಗ. ನಮ್ಮ ಕೂಡ ಮಕ್ಕೋತೈತೆ ರೀ. ನಾವು ಊಟ ಮಾಡ್ಸಿದ್ರೆ ಉಣ್ತೈತೆ ರೀ ಅದು. ನಾವು ಎಲ್ಲಾರ ಹೋದರೂ ನಾವು ಬರೋ ಮಟ್ಟ ಏನೂ ತಿನ್ನಂಗಿಲ್ಲ ರೀ ಅದು. ಯಾರಿಗೆ ಏನೂ ಮಾಡಂಗಿಲ್ಲ ರೀ ಅದು. ಎಲ್ಲ ಹುಡುಗರ ಜೊತೆ ತನ್ನ ಫ್ರೆಂಡ್ಸ್ನಂಗೆ ನೋಡ್ಕೊಂಡು ಇದನ್ನು ಮಾಡ್ತೈತೆ ರೀ. ಅದೇನು ಕಡಿಯಂಗಿಲ್ಲ, ಏನು ಮಾಡಂಗಿಲ್ಲ ರೀ. ನಮ್ಮ ಸೋನು ಭಾಳ ಶಾಣೆ ಐತ್ರಿ. ನಮ್ಮ ಮಗಳು ಮಕ್ಳು ಹೆಣ್ಣು ಮಕ್ಳು ಇಲ್ಲ ರೀ ನಮಗೆ. ಹೆಣ್ಣು ಮಕ್ಳ ಥರನೇ ನಾವು ನೋಡ್ಕೊಂಡೇವೆ ರೀ.
ಅದು ನಮ್ಗೆ ಹೆಣ್ಣು ಮಕ್ಕಳಿಲ್ಲ, ನಾವು ಹೆಣ್ಣು ಮಕ್ಕಳಂಗೆ ಜೋಪಾನ ಮಾಡೇವಿ ರೀ. ಹೆಣ್ಣು ಮಕ್ಕಳಂಗೆ ಇದು ಮಾಡಿ ಈಗ ಅದು ಪ್ರೆಗ್ನೆಂಟ್ ಆಯ್ತು. ಅದರಿಂದ ಅದಕ್ಕೆ ಸೀಮಂತ ಕಾರ್ಯಕ್ರಮ ಮಾಡತ್ತೀವಿ ರೀ. ಊಟ ಮಾಡಿಸ್ಬೇಕಂದ್ರೆ ನಾನೇ ಮಾಡಿಸ್ಬೇಕು ರೀ.
ಹ್ಞೂ.
ನಾವೆಲ್ಲೆಲ್ಲ ಹೋದ್ರೂ ಅದು ಏನೂ ತಿನ್ನೋದಿಲ್ಲ ನಾವು ಬರೋ ಮಟ್ಟ. ಮತ್ತೆ ಐತ್ರಿ ಈಗ ಅದು ನಮ್ಮ ಸ್ವಂತ ಮಗಳು ಇದ್ದಂಗೆ ಐತ್ರಿ ಅದು.
ಹಾಂ, ಹೇಳ್ರಿ.
ನಾವು ಎಲ್ಲಾರ ಹೋದ್ರೂ ನಾವು ಬರೋ ಮಟ್ಟ ಏನೂ ತಿನ್ನೋದಿಲ್ಲ ಅದು.
ಹೇಳ್ರಿ.
ಮೊನ್ನೆ ನಾವು 3 ದಿನ ದವಾಖಾನೆಗೆ ಇದ್ರೂ ಏನೂ ತಿಂದಿಲ್ಲ ರೀ ಅದು ನಾವು ಬರೋ ಮಟ್ಟ.
ಬಾ. ಬೇಕು ಮತ್ತೆ ಕಣ್ಣು ಜಿಗಿತು ಬಂದಿ.
ಅವ್ರ ಅಪ್ಪ ಅದಾನಲ್ಲ.
ಸೋನು.
ಸೋನಿ. ಸೋನಿ, ಸೋನಿ, ಏ ಸೋನಿ, ಏ ಮನ್ನಿಗಿಂತ ಇವತ್ತು ನೀರ್ ಬರೋಬರ.
ಅವ್ರ ಅಪ್ಪ ಬರ್ಲಿಲ್ಲ ಮತ್ತೆ ಹೋಗ್ಲಿ, ಕರಿ ಹೋಗ್ಲಿ.
ಕುಂದ್ರ, ಕಟ್ಗಿ ತಗೋತಾನ ನಿನಗೆ ಮತ್ತೆ.
ಸೋನಿ ಇಲ್ಲ ನೋಡು,
ಸೋಮ್ಕೊಂದ್ರ.
ಕುಂದ್ರ ಸೋನಿ ಅಲ್ಲೇ.
ಏ ಸೋನಿ, ಸೋನಿ,
ಅಲ್ಲಿ ಹಾಡ್ತಾರ ಹಾಡ.
ಮತ್ ಈಗ ಮತ್ತ ಮಾಡಿಬಿಟ್ರೆ ಯವ್ವ ಇನ್ನ ಏನು ಪ್ಯಾಟಿಗೆ ಹೋಗ್ತ ಬೇಡನ?
ಸರಿ ಒಂದು ಕುಂಕರಿ,
ನೀ ಬರ್ತೀನಿ ಪ್ಯಾಟಿಗೆ?
ಕುಂಕರಿ ಸರಿ ಒಂದು.
ಏ ಸೋನಿ, ಸರಿಲ್ಲ ಚಿನ್ನೆ ಮಾಡಿದಿ ಚಲೋ.
ಸೋನಿ.
ಬಾಕ್ಸನ್ ಬಾಕ್ಸ. ಈ ಕಡೆ ಬಾ, ಈ ಕಡೆ.